ಸಂಕೇಶ್ವರ ಪುರಸಭೆಯ ಅಧಿಕಾರಿಗಳು ಯಾವುದೇ ಕೆಲಸ ಮಾಡ್ತಿಲ್ಲ, ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ ಅಂತ ವಿರೋಧ ಪಕ್ಷದ ಸದಸ್ಯರಾದ ಮಹೇಶ್ ಹಟ್ಟಿಹೊಳಿ ಹಾಗೂ ದಿಲೀಪ್ ಹೊಸಮನೆ ಅವರು ಅಧ್ಯಕ್ಷೆ ಸೀಮಾ ಹತ್ನೋರೆ ಮತ್ತು ಉಪಾಧ್ಯಕ್ಷ ವಿವೇಕ್ ಕಳ್ವೀರ್ ರಾಜೀನಾಮೆ ನೀಡಬೇಕು ಅಂತ ಆಗ್ರಹಿಸಿ ಒತ್ತಾಯಿಸಿದರು. ಸಂಕೇಶ್ವರ ಪುರಸಭೆಯ ಸಭಾಭವನದಲ್ಲಿ ಜರುಗಿದ ಸಾಮಾನ್ಯ ಸಭೆಯಲ್ಲಿ ಆಡಳಿತದ ವಿರುದ್ಧ ವಿರೋಧ ಪಕ್ಷದ ಸದಸ್ಯರು ವಾಗ್ದಾಳಿ ನಡೆಸಿ, ನಿಮ್ಮ ಅಧಿಕಾರದ ಅವಧಿಯಲ್ಲಿ ಯಾವುದೇ ಕೆಲಸಗಳು ಆಗ್ತಿಲ್ಲ, ಅಧಿಕಾರಿಗಳು ನಿಮ್ಮ ಮಾತು ಕೇಳ್ತಿಲ್ಲ, ಜನರ ಸಮಸ್ಯೆ ಯಾರು ಕೇಳ್ತಿಲ್ಲ ಅಂತ ಹೇಳಿದರು. ಬಿಜೆಪಿ ನಡೆಸುತ್ತಿರುವ ಸಂಕೇಶ್ವರದ ಪುರಸಭೆ ಆಡಳಿತವನ್ನು ಸಂಪೂರ್ಣ ನಿರ್ಲಕ್ಷಿಸಿದೆ. ಅಧ್ಯಕ್ಷೆ ಸೀಮಾ ಹತ್ನೋರೆ ಅವರು ಯಾವುದೇ ಚರ್ಚೆಯಲ್ಲಿ ಭಾಗವಹಿಸ್ತಾ ಇಲ್ಲ, ಆದ ಕಾರಣ ಅಧಿಕಾರಿಗಳ ಹಿಡಿತದಲ್ಲಿಲ್ಲ ಅಂತ ಸದಸ್ಯರು ಹೇಳಿದರು.
ಯಾರು ಕಂಟ್ರೋಲ್ ಇಲ್ಲಪ್ಪ.
ಅಲ್ಲ, ಬಜೆಟ್ ಬೇಸರ ಹೋಗ್ಬೇಡ್ರಿ, ಕುರ್ಚಿ ಖಾಲಿ ಮಾಡ್ಬಿಡ್ರಿ ಗಪ್ಪ.
ಯಾರು ಏನ್ರಿ ಏನು ಅನ್ನತ್ತಾರ ಅದಕ್ಕೆ ನೋಡ್ಕೋರಿ, ಆಮೇಲೆ ನೋಡ್ಕೋರಿ.
ಕುರ್ಚಿ ಖಾಲಿ ಮಾಡ್ಬಿಡ್ರಿ ಗಪ್ಪ. ಸುಮ್ಮನೆ ಸುಮ್ಮನೆ ಯಾಕೆ
VRS ಕೊಟ್ಟು ಹೋಗೋದು ಯಾಕ್ರಿ? ನೀವು ಹೇಳೋದಿಲ್ಲ ರೀ, VRS ಕೊಟ್ಟು ಹೋಗ್ಬಿಡಪ್ಪ. ಆರಾಮ ಇವತ್ತು ಯಾಕೆ ಆರಾಮಿಲ್ಲ? ಅಲ್ಲಿ ಗಾಡಿ ತಕ್ಕ ಚಾದ ಅಂಗಡಿ ಕೂತು ಯಾವಾಗ ನೋಡ್ತಾಗ ಆರಾಮ ಇರ್ತಾರೆ. ಮತ್ತೆ ಇಲ್ಲಿ ಇವತ್ತು ಜಿಬಿಗೆ ಆರಾಮ ಇರಂಗಿಲ್ಲ.
ಈ ಕಡೆ ಬಾಜು ಗಾರ್ಡನ್ದಾಗ ನಿಂತು ಮಾತಾಡ್ದಾಗ.
ಅವಾಗೆಲ್ಲ ಆರಾಮ ಇರ್ತಾರಲ್ರಿ ಸರ್. ಏನು ನಾವ ಹೇಳ್ತಾರೆ, ನೋಡೋದಾಗತ್ತೈತಿ. ಯಾವಾಗ ಮಾತಾಡೋರು, ಯಾವಾಗ ಹೇಳೋರ್ರಿ? ಐತಲ್ಲ ಚೇರ್ ನಿಮಗೆ ಬಿಟ್ಟು ಬಿಡೋದ್ರಪ್ಪ.
ಅಧ್ಯಕ್ಷ ಉಪಾಧ್ಯಕ್ಷ ಯಾಕೆ ಕೇಳುವಾರ ನೀವು? ಅಧ್ಯಕ್ಷ ಉಪಾಧ್ಯಕ್ಷರ ಪ್ರತಿ ತಿಂಗಳ ಎಷ್ಟು ನಮ್ಮ ಮುನ್ಸಿಪಾಲ್ಟಿ ಜಮಾ ಆತು, ಮುನ್ಸಿಪಾಲ್ಟಿಯಿಂದ ಖರ್ಚು ಎಷ್ಟಾತು, ಯಾಕೆ ನೀವು ತೋರಿಸ್ಬಾರಿ ಅದನ್ನ? ಅದಲ್ಲ, ನಾ ಅದಕ್ಕೆ ಹೇಳ್ದನ್ರಿ. ಈಗ ನಾವು ಬಂದ್ರೆ ನಾವರ ಬಂದ 5-6 ತಿಂಗಳಾತು, ಒಟ್ಟ 5-6 ತಿಂಗಳಾತು. ಮುನ್ಸಿಪಾಲ್ಟಿ ರೊಕ್ಕ ಎಟ್ ಬಂದು, ಮುನ್ಸಿಪಾಲ್ಟಿ ಖರ್ಚು ಎಷ್ಟಾತು, ಯಾರಿಗಾರ ಗುರ್ತೈತೇನ್ರಿ? ಯಾರಿಗೂ ಅಧ್ಯಕ್ಷರು ಗುರ್ತೈತಿ? ಉಪಾಧ್ಯಕ್ಷರು ನಿಮಗೆ ಗುರ್ತೈತಿ? ನೀವು ಉಪಾಧ್ಯಕ್ಷರ ಅದಾಗಿಂದ ತಿಂಗಳ ಫಂಡ್ ಎಟ್ ಬಂತು, ಎಟ್ ಖರ್ಚಾತು ಅದ ನಮ್ದು ತೋರ ಇದು ನಾವೇ ಹಿಡಿದೆವು ಖರೆ. ನಾ ಇದನ್ನ ಕೇಳೋದು, ಇದನ್ನ ಯಾಕೆ ಕೇಳುವಾರ ನೀವು? ಯಾರು ಯಾರಿಗಾರ ಮಾಹಿತಿ ಐತಿ? ಸುಮ್ಮನೆ ಇದು ನೀವು ಫೋನ್ ಮಾಡಿದ್ರೆ ನೆಕ್ಸ್ಟ್ ನೋಡೋಣ, ಅದನ್ನ ಬಂದ್ ಮಾಡ್ರಿ. ನೋಡ್ರಿ, ತಿಂಗಳದ ಬಜೆಟ್ ಕೊಡಂಗಿಲ್ಲ, ವರ್ಷದ ಬಜೆಟ್ ತಗೊಂಡ್ರೆ ಏನ್ ಮಾಡಾರ? ಆ? ಮೀಟಿಂಗ್ ಕರೀಲ್ಲ ನೀವು. ಅಲ್ಲಿ ಮತ್ತೆ ನೆಕ್ಸ್ಟ್ ಮೀಟಿಂಗ್ ಮಾಡೋಣ ಬಜೆಟ್. ಮಾರ್ಚ್ ಅಲ್ರಿ ಸರ್, ಮಾರ್ಚ್ ಈಗ ಪ್ರಾರಂಭ ಆಗಿದೆ. ಮಾರ್ಚ್ನ ರಾಜ್ಯ ಸರ್ಕಾರದ ಬಜೆಟ್ ಆಗಲ್ಲ, ಕೇಂದ್ರ ಸರ್ಕಾರ ಬಜೆಟ್ ಅವರು ಮಾಡಲ್ಲ. ನಮಗೆ ಯಾಕೆ ಗಡಬಡಿ ಯಾಕೆ ಬಜೆಟ್ ನಡೀತನ ಕೇಳುವ.
ಈಗ ಆಕ್ಚುಲಿ ಫೆಬ್ರವರಿಯಾಗ ಮಾಡಿ ಕೊಡ್ಬೇಕು ಸರ್ ಅದನ್ನ.
ಹಾ ಸರ್.
ನಮ್ದು ಫೆಬ್ರವರಿಯಾಗ ಸಭೆ ಆಗದೇ ಇರುವುದರಿಂದ ಮಾರ್ಚ್ 10.